ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯಿತಿಂ ಭಜೆ. ಚಿತ್ರೈಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೀರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಗತೀರ್ಥವಾಕ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂ ತಮಾಶ್ರಯೇ. ಸಂಸ್ಥಾನರಕ್ಷಣೇ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರುನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಹರಿ ಓಂ ಹರಿ ಓಂ ಹರಿ ಓಂ. ಜಗಜ್ಜನ್ಮಾದಿಕಾರಣನಾದ ಪರಮಾತ್ಮ ವೇದವ್ಯಾಸ ರೂಪದಿಂದ ಅವತಾರವನ್ನು ಮಾಡಿ ಸಕಲ ವೇದಗಳನ್ನು ವಿಭಾಗಗಳನ್ನು ಗೈಸಿ ಋಗ್ಯಜಸ್ಸಾಮಾಥರ್ವ ಅಂಥೇಳಿ ನಾಲ್ಕು ವೇದಗಳ ವಿಭಾಗ ಮಾಡಿದ ನಂತರ ಸಕಲ ವೇದ ಉಪನಿಷತ್ತುಗಳ ಅರ್ಥ ನಿರ್ಣಾಯಕ ಶಾಸ್ತ್ರವಾದ ಬ್ರಹ್ಮಮೀಮಾಂಸಾಶಾಸ್ತ್ರ ಅಂದರೆ ಬ್ರಹ್ಮಸೂತ್ರಗಳ ನಿರ್ಮಾಣವನ್ನು ಮಾಡಿದರು. ಶ್ರೀಮನ್ ಮಹಾಭಾರತ, ಹಯಗ್ರೀವ ರೂಪದಿಂದ ಮೂಲರಾಮಾಯಣ, ನಾರಾಯಣ ರೂಪದಿಂದ ಪಂಚರಾತ್ರಾಗಮ, ಅದೇ ವೇದವ್ಯಾಸ ರೂಪದಿಂದ ಹದಿನೆಂಟು ಪುರಾಣಗಳನ್ನು ಮತ್ತು ಉಪಪುರಾಣಗಳನ್ನು ನಿರ್ಮಾಣ ಮಾಡಿದರು. ಈ ಹದಿನೆಂಟು ಪುರಾಣಗಳ ಲಿಸ್ಟನ್ನು ವೇದವ್ಯಾಸ ದೇವರೇ ಹೇಳ್ತಾರೆ. ಮದ್ವಯಂ ಭದ್ವಯಂ ಚೈವ ಭ್ರತ್ರಯಂ ವಸತುಷ್ಟಯಂ ಅನಾಪಲಿಂಗ ಕೂಸ್ಕಾನಿ ಪುರಾಣಾನಿ ವಿಧೋ ವಿದುಹು. ಈ ಶ್ಲೋಕದಲ್ಲಿ ಹದಿನೆಂಟು ಪುರಾಣಗಳು ಸೇರಿದ್ದಾವೆ, ಎಣಿಸ್ಕೊಡ್ರಿ. ಮದ್ವಯಂ ಮಕಾರದಿಂದ ಎರಡು ಪುರಾಣಗಳು, ಮತ್ಸ್ಯ ಪುರಾಣ, ಮಾರ್ಕಂಡೇಯ ಪುರಾಣ. ಭದ್ವಯಂ ಚೈವ ಭ ಭಾಗವತ ಭವಿಷ್ಯ ಪುರಾಣ. ಭ್ರತ್ರಯಂ ಬ್ರಹ್ಮಪುರಾಣ, ಬ್ರಹ್ಮಾಂಡ ಪುರಾಣ, ಬ್ರಹ್ಮವೈವರ್ತ ಪುರಾಣ ಅಂತ ಮೂರು ಪುರಾಣಗಳು. ಎರಡು ಎರಡು ನಾಲ್ಕು, ನಾಲ್ಕು ಮೂರು ಏಳಾಯ್ತು. ವಚತುಷ್ಟಯಂ ವಕಾರದಿಂದ ನಾಲ್ಕು ಪುರಾಣಗಳು, ವಿಷ್ಣು ಪುರಾಣ, ವಾಮನ ಪುರಾಣ, ವರಾಹ ಪುರಾಣ, ವಾಯುಪುರಾಣ.
ಮದ್ವಯಂ ಭದ್ವಯಂ ಚೈವ ಭ್ರತ್ರಯಂ ವಚತುಷ್ಟಯಂ. ಎಷ್ಟಾಯಿತು ಟೋಟಲ್ಲು? ಹನ್ನೊಂದಾಯಿತು. ಇನ್ನು ಎಷ್ಟು ಬೇಕು? ಇನ್ನು ಏಳು ಬೇಕು, ಹೌದಲ್ಲ? ಅನಾಪಲಿಂಗ ಕೂಸ್ಕಾನಿ ಆ ಆಗ್ನೇಯ ಪುರಾಣ, ನಾ ನಾರದೀಯ ಪುರಾಣ, ಪಾ ಪದ್ಮಪುರಾಣ, ಲಿ ಲಿಂಗ ಪುರಾಣ, ಗಾ ಗರುಡ ಪುರಾಣ, ಕೂ ಕೂರ್ಮ ಪುರಾಣ, ಸ್ಕಾ ಸ್ಕಂದ ಪುರಾಣ. ಹನ್ನೊಂದು ಏಳು ಪುರಾಣಾನಿ ವಿಧೋ ವಿದುಹು. ಈ ಹದಿನೆಂಟು ಪುರಾಣಗಳಲ್ಲಿ ಆರು ಸಾತ್ವಿಕ, ಆರು ರಾಜಸ, ಆರು ತಾಮಸ ಪುರಾಣಗಳ ನಿರ್ಮಾಣ ಮಾಡಿದ್ದಾರೆ ವೇದವ್ಯಾಸದೇವರು. ಸಾತ್ವಿಕೋತ್ತಮ ಪುರಾಣಗಳಲ್ಲಿ ಶ್ರೀಮದ್ ಭಾಗವತ, ವಿಷ್ಣು ಪುರಾಣ, ಅದರಂತೆ ಗರುಡ ಪುರಾಣ ಕೂಡ. ಗರುಡ ಪುರಾಣವು ಪರಮ ಸಾತ್ವಿಕ ಪುರಾಣ. ಗರುಡ ಪುರಾಣದಲ್ಲಿ ಮೂರು ಭಾಗ: ಬ್ರಹ್ಮಕಾಂಡ, ಧರ್ಮಕಾಂಡ, ಕರ್ಮಕಾಂಡ ಅಂತ ಮೂರು ಭಾಗ. ಈಗ ನಾವು ಹೇಳಲಿಕ್ಕೆ ಹೊರಟಿರೋದು ಕರ್ಮಕಾಂಡ. ಅದಕ್ಕೆ ಪ್ರೇತಕಾಂಡ ಅಂತ ಕೂಡ ಕರೀತಾರೆ. ಬಹಳ ಜನಕ್ಕೆ ಒಂದು ಅಜ್ಞಾನ ಇದೆ, ಗರುಡ ಪುರಾಣ ಕೇಳಬಾರ್ದು ಬಹಳ ಜನಕ್ಕದೆ. ಯಾಕೆ? ಗರುಡ ಪುರಾಣ ಕೇಳಿಬಿಟ್ರೆ ಸತ್ತೋಗ್ಬಿಡ್ತಾರೆ ಅದಕ್ಕೆ ಅಂತ ಕೆಲವರು ಮಹಾಜ್ಞಾನಿಗಳು, ಮಹಾನುಭಾವರು. ಹಂಗಾರೆ ಜಗತ್ತಲ್ಲಿರೋರೆಲ್ಲ ಗರುಡ ಪುರಾಣ ಕೇಳೇ ಸತ್ತಿದ್ದಾರೇನೋ? ಗರುಡ ಪುರಾಣ ಬದುಕಿದ್ದಾಗಲೇ ಕೇಳಬೇಕು. ಗರುಡ ಪುರಾಣ ಏನು ಹೇಳ್ತಾ ಇದೆ? ಹುಟ್ಟಿದ ಮೇಲೆ ನಮಗೆ ಬಾಲ್ಯಾವಸ್ಥೆಯಿಂದ ಹಿಡ್ಕೊಂಡು ಮರಣೋನ್ಮುಖರಾಗಿ ಇರುವ ಪರ್ಯಂತ ಸಾಯೋ ತನಕ ನಾವು ಏನು ಮಾಡಬೇಕು, ಹೇಗಿರಬೇಕು, ಯಾವುದು ಪುಣ್ಯ, ಯಾವುದು ಪಾಪ, ಯಾವುದು ವಿಧಿ, ಯಾವುದು ನಿಷೇಧ, ಯಾವುದು ಧರ್ಮ, ಯಾವುದು ಅಧರ್ಮ, ಇವುಗಳ ವಿಚಾರವನ್ನೇ ತಿಳಿಸ್ಲಿಕ್ಕೆ ಹೊರಟಿದೆ ಗರುಡ ಪುರಾಣ. ಬದುಕಿದ್ದಾಗ ಪಾಪ ಪುಣ್ಯಗಳ, ಸ್ವರ್ಗ ನರಕಾದಿಗಳ ವಿಚಾರವನ್ನು, ಆ ಸ್ವರ್ಗ ನರಕಾದಿಗಳ ಮಾರ್ಗಗಳ ವಿಚಾರಗಳನ್ನು ನಾವು ಬದುಕಿದ್ದಾಗ ತಿಳ್ಕೊಳ್ಳದೆ ಹೋದರೆ ಸಾಧನೆ ಏನು ಮಾಡ್ತೀವಿ? ಸರ್ವಾತ್ಮನ ಭ ಯಾವ ಗರುಡ ಪುರಾಣ ಪುಸ್ತಕವನ್ನು ಮನೆಯಲ್ಲಿಟ್ಟುಕೊಂಡ್ರೆ ಭಾಳ ದೊಡ್ಡ ದೋಷ ಅಂತ ಕೆಲವು ಮಹಾಬೃಹಸ್ಪತಿಗಳು ಹೇಳ್ತಾರೆ. ಇವೆಲ್ಲ ಅಜ್ಞಾನದ ಅಂಧಕಾರದಲ್ಲಿರೋರು ಇವರೆಲ್ಲ. ಸರ್ವಾತ್ಮನ ಸತ್ ಅತ್ಯಂತ ಶ್ರೀಮದ್ಭಾಗವತಕ್ಕೆ ವ್ಯಾಖ್ಯಾನ ಮಾಡಲಿಕ್ಕೆ ಹೊರಟಂಥ ಮಧ್ವಾಚಾರ್ಯರು ಕೊಟೇಶನ್ಸ್ ಕೊಟ್ಟಿರೋದೇ ಗರುಡ ಪುರಾಣದ್ದು.
ಹಾಗಾದ್ರೆ ಭಾಗವತ ಓದಬೇಕೋ ಬೇಡ? ಹಾಗಾದ್ರೆ ಯಾಕಂದರೆ ಭಾಗವತದಲ್ಲಿ ಗರುಡ ಪುರಾಣ ಬರುತ್ತೆ, ಹೇಳಬೇಕೋ ಬೇಡ? ಹಾಗಾದ್ರೆ ಆದ್ದರಿಂದ ಮೊದಲು ಈ ಅಜ್ಞಾನವನ್ನು ಮೊದಲು ಬಿಡಬೇಕು. ವೇದವ್ಯಾಸ ದೇವರು ನಿರ್ಮಾಣ ಮಾಡಿದ್ದೇ ನಮ್ಮಂಥವರ ಉದ್ಧಾರಕ್ಕೋಸ್ಕರ ಅಂದ ಮೇಲೆ ಇದು ಬೇಡ ಇದು ಬೇಕು ಅನ್ನೋದು ನೀನು ಸರ್ವಾತ್ಮನ ಗರುಡ ಪುರಾಣ ಅತ್ಯಂತ ಪರಮ ಸಾತ್ವಿಕ ಪುರಾಣ. ಗರುಡ ಪುರಾಣವನ್ನು ಮಸ್ಟ್ ಆ್ಯಂಡ್ should ಕೇಳಬೇಕು. ಪಿತೃದೇವತೆಗಳ ಉದ್ದೇಶವಾಗಿ ಈಗ ಪಕ್ಷಮಾಸದಲ್ಲಿ ಯಾರು ಆಹ್ವಾನ ಮಾಡಿದರೆ ಬರ್ತಾರೆ ಲೋಕದಲ್ಲಿ, ಆಹ್ವಾನ ಮಾಡದೇ ಇದ್ದರೆ ಬರಲ್ಲ. ಆದರೆ ಪಕ್ಷಮಾಸದಲ್ಲಿ ಮಾತ್ರ ಕಾಲಶ್ರಾದ್ದಗಳಲ್ಲಿ ಪಿತೃಗಳನ್ನು ನೀವು ಕರಿಬೇಕು. ಪಕ್ಷಮಾಸದಲ್ಲಿ ಹದಿನೈದು ದಿವಸ ನೀವು ಕರೆಯೋದೇ ಬೇಡ, ಅವರೇ ಬಂದು ಕೂತ್ಕೊಂಡು ನಮ್ಮನ್ನು ಕರೀತಾರೆ, ಬರ್ರೋ ಬೇಗ ಶ್ರಾದ್ದ ಮಾಡಿರಿ ಅಂತ. ಆದ್ದರಿಂದ ಪಿತೃಗಳ ಉದ್ದೇಶವಾಗಿ, ಪಿತೃಗಳ ಉದ್ದೇಶ ಅಂದರೆ ಪಿತೃಗಳು ಅಂದರೆ ನಮ್ಮ ವಂಶದಲ್ಲಿ ಹಿಂದಿನಿಂದ ಬಂದವರು, ಅಪ್ಪ, ಅಜ್ಜ, ತಾತ, ಮುತ್ತಜ್ಜ, ಇವರೆಲ್ಲ ಪರಿವಾರ ಇದೆಲ್ಲ, ಇದು ಪಿತೃಗಳು. ಪಿತೃದೇವತೆಗಳು ಬೇರೆ ಇದ್ದಾರೆ, ಪಿತೃದೇವತೆಗಳು ಬೇರೆ, ಪಿತೃಗಳು ಬೇರೆ. ಆದ ಕಾರಣ ಇದರ ವೈಶಿಷ್ಟ್ಯವನ್ನು ಸರಿಯಾಗಿ ತಿಳಿಸೋದೇ ಗರುಡ ಪುರಾಣದ ಮುಖ್ಯ ಲಕ್ಷಣ. ಅದಕ್ಕೋಸ್ಕರವಾಗಿ ಮೊದಲು ಗರುಡ ಪುರಾಣವನ್ನು ಕೇಳಲೇಬೇಕು ಎಂಬ ನಿರ್ದಿಷ್ಟವಾದ ಅನುಸಂಧಾನ ತಲೆಯಲ್ಲಿಟ್ಟುಕೊಂಡು ಗರುಡ ಪುರಾಣವನ್ನು ಕೇಳಬೇಕು. ಧರ್ಮ ದೃಢಬಲ ದೃಢಬದ್ಧ ಮೂಲ ವೇದಸ್ಕಂಧ ಪುರಾಣ ಶಾಖಾಢ್ಯ ಋತುಕುಸುಮ ಮೋಕ್ಷಫಲ ಮಧುಸೂದನ ಪಾದಪೋ ಜಯತಿ. ನೋಡ್ರಿ, ಧರ್ಮ ಇದೆಯಲ್ಲ, ಸತ್ಯ, ಶೌಚ, ದಯಾ, ಶೀಲ ಮೊದಲಾದ ನಾಲ್ಕು ಪಾದದ ಧರ್ಮ ಇದೆಯಲ್ಲ, ಇದು ವೃಕ್ಷದ ಬೇರಿದ್ದ ಹಾಗೆ, ಬುಡ. ಧರ್ಮ ಬುಡ ಇದ್ದ ಹಾಗೆ. ಆಮೇಲೆ ವೇದಸ್ಕಂದ, ಎಲ್ಲ ವೇದಗಳು ಟೊಂಗೆಗಳಿದ್ದ ಹಾಗೆ, ಕಾಂಡಗಳಿದ್ದ ಹಾಗೆ. ಆಮೇಲೆ ಪುರಾಣಗಳು ಕೊಂಬೆಗಳು. ಯಜ್ಞಗಳು ಮಾಡ್ತೀವಲ್ಲ, ಆ ಯಜ್ಞಗಳೇ ಆ ವೃಕ್ಷಕ್ಕೆ ಪುಷ್ಪಗಳಿದ್ದ ಹಾಗೆ. ಫಲ ಯಾವುದು? ಮೋಕ್ಷವೇ ಫಲ. ಹೀಗೆ ಹೇಳ್ತಾರೆ. ಅಂಥ ಸರ್ವೋತ್ಕೃಷ್ಟವಾದ ಧರ್ಮವೆಂಬ ಬೇರಾಗಿ ಉಳ್ಳಂಥ, ಕಾಂಡವಾಗಿ ಉಳ್ಳ ವೇದಗಳು, ಕೊಂಬೆಗಳಾಗಿ ಉಳ್ಳ ಪುರಾಣಗಳು ಮತ್ತು ಯಜ್ಞಗಳೇ ಹೂವಾಗಿ ಉಳ್ಳಂಥ ಈ ಅದ್ಭುತವಾದ ವೃಕ್ಷಕ್ಕೆ ಫಲಗಳೇ ಮೋಕ್ಷ ಅಂತ ಹೇಳುವಂಥ ಈ ಶ್ಲೋಕದಿಂದ ಆರಂಭಿಸಿ ಮಧುಸೂದನ ಅಂತ ಸ್ತೋತ್ರ ಮಾಡ್ತಾರೆ. ಮಧುಸೂದನ ಪಾದಪಃ ಜಯತಿ. ಉತ್ಕೃಷ್ಟನಾದಂತಹ ಪರಮಾತ್ಮನು ಮಧುಸೂದನನಾಗಿದ್ದಾನೆ. ಮಧುಸೂದನ ಅಂದ್ರೇನು? ಮಧುನಾಮಕ ದೈತ್ಯನಾದ ರಾಕ್ಷಸನ ಸಂಹಾರ ಮಾಡಿದ್ದಾನೆ ಅಂತ ಒಂದರ್ಥವಾದರೆ, ಮಧು ಅಂದರೆ ಮಧುರವಾಗಿ, ಸೂತ ಅಂದರೆ ಅಡಿಗೆ ಅಂತ ಅರ್ಥ. ಮಧುರವಾದ ಒಳ್ಳೆ ರುಚಿ ರುಚಿಯಾದ ಅಡಿಗೆಯನ್ನು ಮಾಡಿದವನು ಯಾರೋ ಅವನು ಮಧುಸೂದನ. ರುಚಿ ರುಚಿಯಾದ ಅಡಿಗೆ ಯಾವುದೋ? ಬ್ರಹ್ಮಸೂತ್ರಗಳು, ಮಹಾಭಾರತ, ರಾಮಾಯಣ, ಭಾಗವತ, ಹರಿವಂಶ, ಹೀಗೆ ಹದಿನೆಂಟು ಪುರಾಣಗಳು, ಗರುಡ ಪುರಾಣ, ಇವೆಲ್ಲ ಇವೆಲ್ಲ ಅಡುಗೆಗಳು. ನಾವು ಎಲೆ ಮೇಲೆ ಎಲ್ಲ ವೆರೈಟೀಸ್ ಎಲ್ಲ ಹಾಕ್ಕೊಂಡು ತಿಂತೀವಲ್ಲ, ಹಾಗೆ ನಮಗೆ ಈ ಭೋಜನಕ್ಕೆ ಬೇಕಾದಂಥ ಪದಾರ್ಥಗಳು. ಆದ ಕಾರಣ ಇಂಥ ಶ್ರೇಷ್ಠವಾದ ಮಧುಸೂದನನನ್ನು ಧ್ಯಾನ ಮಾಡ್ತಾ ಇಲ್ಲೇನು ಹೇಳಬೇಕು? ನೈಮಿಷೇ ಅನಿಮಿಷ ಕ್ಷೇತ್ರೇ ಋಷಯ ಶೌನಕಾದಯ ಸತ್ರಂ ಸ್ವರ್ಗಾಯ ಲೋಕಾಯ ಸಹಸ್ರ ಸಮಮಾಸತ ತೇ ಏಕದಾತು ಮುನಯ ಪ್ರಾತುರ್ಹುತ ಹುತಾಶನಾಃ ಸತ್ಕೃತಂ ಸೂತಮಾಸೀನಂ ಪಪ್ರಚ್ಛುಃ ಇದಮಾಧೃತಾಃ. ನೈಮಿಷಾರಣ್ಯವಾಸಿಗಳಾದಂಥ ಶೌನಕಾದಿಗಳು ಯಜ್ಞವನ್ನು ಮಾಡ್ತಾ ಕೂತಿರೋ ಕಾಲಕ್ಕೆ ಸೂತ ಪುರಾಣಿಕರು ಬರ್ತಾರೆ. ಬಂದಾಗ ಅವರನ್ನು ಸ್ವಾಗತ ಮಾಡಿ ಉತ್ತಮವಾದ ಆಸನ ಕೊಟ್ಟು ಪ್ರವಚನ ಮಾಡೋದೇ ಅವ್ರ ಕೆಲಸ. ಸೂತ ಪುರಾಣಿಕರದು ಅವರ ಹೆಸರೇ ಪುರಾಣಿಕರು ಅಂತ. ಅವ್ರು ಯಾವಾಗಲೂ ಪುರಾಣ ಹೇಳೋದೊಂದೇ ಅವ್ರ ಕೆಲಸ. ನಮಗೆ ಹೆಂಗೆ ಸದಾ ತಿನ್ನೋದು ಕೆಲಸನೋ ಹಾಗೆ ಅವರಿಗೆ ಪುರಾಣ ಹೇಳೋದು ಕೆಲಸ ಅಷ್ಟೆ. ನಮ್ಮ ಬಾಯಿ ಯಾವಾಗಲೂ ಆಡ್ತಾ ಇರಬೇಕು, ಹಾಗೆ ಬಾಯಿ ಆಡಬೇಕು ಸ್ತೋತ್ರದಿಂದ, ತಿನ್ನೋದ್ರಿಂದ ಅಲ್ಲ. ಅದಕ್ಕೋಸ್ಕರವಾಗಿ ಕಥಿತಃ ಅಲ್ಲಿ ಬಂದಂಥ ಸೂತ ಪುರಾಣಿಕರನ್ನು ಕುರಿತು ಶೌನಕಾದಿಗಳು ಸ್ತೋತ್ರ ಮಾಡ್ತಾರೆ. ಕಥಿತಃ ಭವತಾ ಸಮ್ಯಕ್ ದೇವಮಾರ್ಗ ಸುಖಪ್ರದ ಅಧುನಾ ಶ್ರೋತುಮಿಚ್ಛಾಮಿ ಯಮಮಾರ್ಗಂ ಭಯಂಕರಂ. ಸ್ವಾಮಿ, ನೀವು ಭಾಗವತ ಉಪದೇಶ ಮಾಡಿದ್ದೀರಿ, ಧರ್ಮಶಾಸ್ತ್ರ ಉಪದೇಶ ಮಾಡಿದ್ದೀರಿ, ಮಹಾಭಾರತ ಉಪದೇಶ ಮಾಡಿದ್ದೀರಿ, ಹರಿವಂಶ ಉಪದೇಶ ಮಾಡಿದ್ದೀರಿ, ಎಲ್ಲ ಉಪದೇಶಗಳಾಗಿದೆ. ಆದರೆ ನಮಗೆ ಗರುಡ ಪುರಾಣ ಕೇಳಬೇಕು ಅಂತ ಆಸೆ. ಯಾಕೆ ಅಂದರೆ ನೀವು ಹೇಳಿದ್ದ ಪುರಾಣಗಳೆಲ್ಲ ದೇವಮಾರ್ಗ ಸುಖಪ್ರದಃ, ಎಲ್ಲ ಮೋಕ್ಷಕ್ಕೆ ಹೋಗಲಿಕ್ಕೆ ಬೇಕಾದಂಥ ಧರ್ಮಗಳನ್ನು ಹೇಳುವ ವಿಶಿಷ್ಟ ಪುರಾಣಗಳನ್ನು ನಮಗೆ ಹೇಳಿದ್ದೀರಿ. ಆದರೆ ಯಮಲೋಕಕ್ಕೆ ನರಕಾದಿಗಳಿಗೆ ಹೋಗೋದಕ್ಕೆ ಬೇಕಾದ ಮಾರ್ಗದ ವಿಷಯ ನಮಗೆ ಹೇಳೇ ಇಲ್ಲ ನೀವು. ಅದನ್ನು ಹೇಳ್ರಿ ನಮಗೆ. ಯಮಮಾರ್ಗಂ ಭಯಂಕರಂ ಅಂದರು. ಅತ್ಯಂತ ಭಯಂಕರವಾದ ಯಮಮಾರ್ಗದ ದಾರಿಯ ವಿಚಾರವನ್ನು ನಮಗೆ ಉಪದೇಶ ಮಾಡಬೇಕು ಅಂದಾಗ ತಥಾ ಸಂಸಾರ ದುಃಖಾನಿ ತತ್ಕ್ಲೇಶ ಕ್ಷಯ ಸಾಧನಂ ಐಹಿಕ ಆಮುಷ್ಮಿಕಾನ್ ಕ್ಲೇಶಾನ್ ಯಥಾವತ್ ವಕ್ತುಮರ್ಹಸಿ. ತಥಾ ಸಂಸಾರ ದುಃಖಾನಿ ತತ್ಕ್ಲೇಶ. ಸಂಸಾರದಲ್ಲಿ ಬರೋ ದುಃಖಗಳೇ ಹೆಚ್ಚು ರೀ ಸಂತೋಷಕ್ಕಿಂತ. ಸಂಸಾರ ಅಂದರೆ ದುಃಖ ಅಂತಲೇ ಅರ್ಥ. ಆ ಸಾಂಸಾರಿಕ ದುಃಖಗಳನ್ನು ಏನು ಅನುಭವಿಸ್ತಾ ಇದ್ದೀವಿ, ಆ ದುಃಖಾನುಭವವನ್ನು ದೂರ ಮಾಡ್ಕೋಬೇಕು. ಐಹಿಕ ಆಮುಷ್ಮಿಕ ಅಂದರು. ಆಮುಷ್ಮಿಕ ಅಂದರೆ ಪರಲೋಕ ಸಾಧನೆ, ಐಹಿಕ ಅಂದರೆ ಇಹಲೋಕ ಸಾಧನೆ. ಇಹಲೋಕದಲ್ಲೂ ನಾವು ಸಾಧನೆ ಮಾಡಬೇಕು. ಆ ಐಹಿಕ ಸಾಧನೆ ಪರಲೋಕ ಸಾಧನೆಗೆ ಕಾರಣ ಆಗ್ತದೆ. ಅದಕ್ಕೋಸ್ಕರವಾಗಿ ಇಲ್ಲಿ ನಾವು ಕುತ್ಕೊಂಡು ಪುರಾಣ ಕೇಳಿದ್ರೆ ಜ್ಞಾನ ಬರುತ್ತೆ. ಆ ಜ್ಞಾನದಿಂದ ನಾವು ಮೋಕ್ಷಲೋಕ ನೋಡ್ಬೋದು, ವೈಕುಂಠ ಲೋಕ ನೋಡೋಕ್ಕೆ ಸಾಧ್ಯ. ಅದಕ್ಕೋಸ್ಕರವಾಗಿ ಯಥಾವತ್ ವಕ್ತುಮರ್ಹಸಿ.
ಹೇಗಿದೆಯೋ ಹಾಗೆ ಹೇಳ್ರಿ, ಕಾಂಪ್ರಮೈಸ್ ಆಗಬೇಡಿ ಅಂತ ಅರ್ಥ. ಏನಿದೆಯೋ ಅದು ಹೇಳ್ಬಿಡ್ರಿ. ಈ ಜ್ಯೋತಿಷ್ಯ ಇದ್ದಂಗೆ ಕೆಲವರು ಏನು ಮಾಡ್ತಾರೆ, ನಮಗೆ ಸಂತೋಷ ಆಗಲಿ ಅಂತ ನಮಗೇನು ಬೇಕೋ ಅದು ಹೇಳ್ಬಿಡ್ತಾರೆ. ನಮಗೇನು ಸಂತೋಷವೋ ಏನು ಬೇಕೋ ಅದನ್ನು ಹೇಳೋದಲ್ಲ, ಅಲ್ಲಿ ಏನು ವಸ್ತುಸ್ಥಿತಿ ಕಥನ ಇದೆಯೋ ಅದನ್ನು ಹೇಳಬೇಕು. ಅದಕ್ಕೋಸ್ಕರವಾಗಿ ಹೇಳ್ತಾರೆ, ಶೃಣುಧ್ವಂಭೋ ಪ್ರವಕ್ಷ್ಯಾಮಿ ಯಮಮಾರ್ಗಂ ಸುದುರ್ಗಮಂ ಸುಖದಂ ಪುಣ್ಯಶೀಲಾನಾಂ ಪಾಪಿನಾಂ ದುಃಖದಾಯಕಂ. ಈ ಯಮಮಾರ್ಗದ ವಿಚಾರ ಹೇಳಿಬಿಟ್ರೆ ಸುದುರ್ಗಮಂ ಅಂದರು. ದುರ್ಗ ಅಂದರೆ ಭಯಂಕರ, ಕಷ್ಟ, ಕಷ್ಟ ಸಾಧ್ಯವಾದ ಯಮಲೋಕದ ಹಾದಿ. ಆ ಕಷ್ಟ ಸಾಧ್ಯವಾದ ಯಮಲೋಕದ ಹಾದಿಯ ಬಗ್ಗೆ ಹೇಳಿದ್ರೆ ಸುಖದಂ ಪುಣ್ಯಶೀಲಾನ, ಅದು ಸಜ್ಜನರಿಗೆ ದುಃಖ ಆಗಲ್ಲ. ಯಾಕಂದರೆ ಸಜ್ಜನರು ಹೋಗೋ ರೂಟ್ ಅಲ್ಲ ಅದು. ಸಜ್ಜನರಿಗೆ ದುಃಖ ಆಗಲಿಕ್ಕೆ ಕಾರಣವೇ ಇಲ್ಲ. ಯಾಕೆ? ಸಜ್ಜನರು ಯಮಲೋಕದ ರೂಟಲ್ಲೇ ಹೋಗಲ್ಲ. ದುರ್ಗಮವಾದ ಅದು ಇದಲ್ಲ, ಮಾರ್ಗ ಅಲ್ಲ. ಆದರೆ ಪಾಪಿನಾಂ ದುಃಖದಾಯಕಂ, ಪಾಪಿಷ್ಠರಿಗೆ ಮಾತ್ರ ಮಹಾ ದುಃಖಪ್ರದವಾದ ದಾರಿ ಅದು. ದಾರಿಯಲ್ಲೇ ಅವರಿಗೆ ನರಕ ತೋರಿಸ್ತಾ ಹೋಗ್ತಾರೆ. ಪಾಪಿಷ್ಠರಿಗೆ ದಾರಿಯಲ್ಲೇ ನರಕ ತೋರಿಸ್ತಾರೆ. ನರಕಲೋಕಕ್ಕೆ ಹೋಗೋದು ಬೇರೆ, ಇದು ಹೇಳ್ತಾ ಇರೋದು ಪಾಪಿಗಳಿಗೆ ವಿಚಾರಣೆಗೆ ಕರ್ಕೊಂಡು ಹೋಗೋ ಕಾಲಕ್ಕೆ ನಡೆಯೋ ವಿದ್ಯಮಾನ. ಅಲ್ಲಿ ಹೋಗಿ ವಿದ್ ಅಲ್ಲಿ ವಿಚಾರಣೆ ನಡೆದ ಮೇಲೆ ಇವರು ಮಾಡಿರೋ ಪಾಪಗಳ ಲಿಸ್ಟನ್ನು ಓದಿ ಯಾವ್ಯಾವ ಪಾಪಕ್ಕೆ ಯಾವ್ಯಾವ ನರಕಕ್ಕೆ ಕಳಿಸ್ಬೇಕು, ಇವ್ರಿಗೆ ಯಾವ್ಯಾವ ಶಿಕ್ಷೆ ಕೊಡಬೇಕು ಅನ್ನೋದು ಡಿಸೈಡ್ ಆಗೋದು ಆಮೇಲೆ ಕೋರ್ಟಲ್ಲಿ. ಇನ್ನೂ ಅದು ಏನು ವಿಚಾರಣೆನೇ ಆಗಿಲ್ಲ, ವಿಚಾರಣೆಗೆ ಹೊಡೆತ ಹೊಡಿತಾ ಕರ್ಕೊಂಡು ಹೋಗ್ತಾರೆ ಪಾಪಿಷ್ಠರಿಗೆ. ಆದ್ದರಿಂದ ಯಥಾಶ್ರೀ ವಿಷ್ಣುನಾ ಪ್ರೋಕ್ತಂ ವೈನತೇಯಾಯ ಪೃಚ್ಛತೆ ತಥೈವ ಕಥಯಿಷ್ಯಾಮಿ ಸಂದೇಹಚ್ಛೇದನಾಯ ವಹ. ನೋಡಪ್ಪ, ಶೌನಕಾದಿಗಳ ಕುರಿತು ಸೂತ ಪುರಾಣಿಕರು ಹೇಳಿದರು, ಇದೇ ರೀತಿಯಾಗಿ ವೈನತೇಯ ಗರುಡದೇವರು ಪರಮಾತ್ಮನನ್ನು ಕುರಿತು ಕೇಳಿದ್ರಂತೆ, ಸ್ವಾಮಿ ಎಲ್ಲರೂ ಮೋಕ್ಷ ಮಾರ್ಗದ ಕಥೆಯನ್ನು ಕೇಳೋರು ಪುಣ್ಯಾತ್ಮರು, ಭಾಗವತೋತ್ತಮರು, ಭಗವದ್ಭಕ್ತರು. ಅವರಿಗೆ ಯಮಮಾರ್ಗದ ವಿಚಾರ ಅದರ ಬಗ್ಗೆ ಅವರಿಗೆ ಭಯನೂ ಇಲ್ಲ, ಅವರು ಅದನ್ನು ಕೇಳಿದರೆ ಭಯನೂ ಪಡಲ್ಲ, ಅವರು ಆ ಮಾರ್ಗಕ್ಕೆ ಹೋಗೋದೂ ಇಲ್ಲ. ಹೀಗಿದೆ. ಆದ್ದರಿಂದ ನೀನು ಅತ್ಯಂತ ಭಯಾನಕವಾದಂಥ ಯಮಲೋಕದ ವಿಚಾರವನ್ನು ಭಕ್ತರ ಉದ್ಧಾರಕ್ಕಾಗಿ, ವೈರಾಗ್ಯಕ್ಕೋಸ್ಕರವಾಗಿ ಇದನ್ನು ನೀವು ನಮಗೆ ನಿರೂಪಣೆ ಮಾಡಬೇಕು ಅಂತ ಅವರು ಪ್ರಾರ್ಥನೆ ಮಾಡಿಕೊಳ್ತಾರೆ. ಅದಕ್ಕೆ ನಹಿ ಪುಣ್ಯಂ ತಥಾ ಪಾಪಂ ಕೃತಂ ಕಿಂಚಿತ್ ವಿನಶ್ಯತಿ ಪ್ರೇತಲೋಕಂ ಗತೇ ಮರ್ತೆ ತತ್ತತ್ ಸರ್ವಂ ವಿಭಾವಸುಹು. ಪ್ರಾ ವಿಶೇಷ ಪುಣ್ಯವಂತನೇ ಆಗಲಿ ಪಾಪವಂತನೇ ಆಗಲಿ ಆ ವ್ಯಕ್ತಿ ಇಬ್ಬರೂ ಕೇಳಬೇಕಿದನ್ನು, ಪುಣ್ಯವಂತರು ಕೇಳಬೇಕು. ಯಾಕೆ ಅಂದರೆ ಇಂತಿಂಥ ಪಾಪಗಳಿಗೆ ಇಂತಿಂಥ ಶಿಕ್ಷೆ ಇದೆ ಅಂತ ಲಿಸ್ಟ್ ನಮಗೆ ಗೊತ್ತಿದ್ದಿದ್ದರೆ ಆವಾಗ ಆ ಪಾಪ ಮಾಡೋದನ್ನಾರು ನಾವು ಸ್ವಲ್ಪ ಸ್ಟಾಪ್ ಮಾಡ್ಬೋದು. ಹೌದಲ್ಲ? ನಾವು ಸಿಕ್ಕಾಪಟ್ಟಿ ಪುಣ್ಯವಂತರು ಅನ್ನೋ ಭ್ರಾಂತಿಯಲ್ಲಿರ್ತೀವಿ ನಾವು. ಆ ನಾನು ಬಿಡು, ನಾನು ಭಾಗವತೋತ್ತಮ ಇದ್ದಂಗೆ. ಈ ಭ್ರಾಂತಿ ಭಾಳ ಇರ್ತದೆ ನಮಗೆ. ಆ ಭ್ರಾಂತಿ ಹೋಗಬೇಕು ಅಂತಂದರೆ ಗರುಡ ಪುರಾಣ ಕೇಳಬೇಕು. ಸುಪೀರಿಯಾರಿಟಿ ಕಾಂಪ್ಲೆಕ್ಸು ಸಿಕ್ಕಾಪಟ್ಟಿ ಇರುತ್ತೆ ನಮಗೆ. ಜಗತ್ತಲ್ಲಿ ನನ್ನ ಸಮ ಯಾರೂ ಇಲ್ಲ, ಇದು ಮಾತ್ರ ಸರ್ವಾತ್ಮನೇ ಇರುತ್ತೆ. ಅದು ನಾವು ಕೆಳಗಿಳಿಸ್ಬೇಕು. ಅದು ಕೆಳಗಿಳಿತು ಅಂದರೆ ಪಾಪ ಪ್ರಜ್ಞೆ ನಮಗೆ ಹುಟ್ಟುತ್ತದೆ. ಹುಟ್ಟಬೇಕು ಅಂದರೆ ಏನು ಮಾಡಬೇಕು? ಇದನ್ನು ಕೇಳಬೇಕು, ಗರುಡ ಪುರಾಣವನ್ನು ಕೇಳಬೇಕು. ಅದೇ ಕದಾಚಿತ್ ಸುಖಮಾಸೀನ್ ಸುಖಮಾಸೀನಂ ವೈಕುಂಠೇ ಶ್ರೀಹರಿಂ ಗುರುಂ ವಿನಯಾವನತೋ ಭೂತ್ವಾ ಪಪ್ರಚ್ಛ ವಿನತಾಸುತಃ. ವಿನತಾಸುತನಾದಂಥ ಗರುಡ ದೇವರು ಪರಮಾತ್ಮನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ, ಸ್ವಾಮಿ ಭಕ್ತಿಮಾರ್ಗ ಬಹುವಿಧ ಕಥಿತಃ ಭವತಾ ಮಮ ತಥಾಚ ಕಥಿತಾ ದೇವ ಭಕ್ತಾನಾಂ ಗತಿರುತ್ತಮ ಗತಿರುತ್ತಮ ಅಂತ ಭಕ್ತಿ ಮಾರ್ಗದ ಬಹುವಿಧವಾದ ಮಾರ್ಗಗಳನ್ನು ಹೇಳಿದ್ದೀರಿ. ಅದೆಲ್ಲ ಮೋಕ್ಷಕ್ಕೆ ಕಾರಣ ಆಗುತ್ತೆ. ಮೋಕ್ಷಕ್ಕೆ ಹೋಗ್ಲಿಕ್ಕೆ ಬೇಗ ಬೇಕಾದಂಥ ಅದು ವಿಶೇಷ ಮಾರ್ಗಗಳು. ಆದರೆ ತಥಾಚ ಕಥಿತಾದೇವ ಭಕ್ತಾನಾಂ ಅದು ಗತಿರುತ್ತಮ, ಉತ್ತಮ ಗತಿಗೆ ಹೋಗಲಿಕ್ಕೆ ಬೇಕಾದಂಥ ಸ್ನಾನ, ಪೂಜಾ, ಜಪ, ಅನುಷ್ಠಾನ, ದಾನ, ಯಜ್ಞ, ತಪಸ್ಸು, ಪಾಠ, ಪ್ರವಚನ, ಅಧ್ಯಯನ, ಅಧ್ಯಾಪನ, ದಾನ, ಪ್ರತಿಗ್ರಹ, ಯಜನ, ಯಾಜನ ಇವೆಲ್ಲ ಏನು ಹೇಳಿದ್ದೀರಿ, ಇದೆಲ್ಲ ಮೋಕ್ಷ ಮಾರ್ಗ. ಯಮ ಮಾರ್ಗದ ಕಥೆ ಏನು ಅದನ್ನು ನೀನು ತಿಳಿಸ್ಬೇಕು ಅಂತ ದೇವರನ್ನು ಗರುಡ ದೇವರು ಕೇಳ್ತಾರೆ. ಅವಾಗ ಅವರಂತಾರೆ, ಅಧುನಾ ಶ್ರೋತುಮಿಚ್ಛಾಮಿ ಯಮಮಾರ್ಗಂ ಭಯಂಕರಂ. ಅತ್ಯಂತ ಭಯಾನಕವಾದಂಥ ಯಮಮಾರ್ಗವನ್ನು ನಮಗೆ ಉಪದೇಶ ಮಾಡು ಸ್ವಾಮಿ. ಗರುಡ ದೇವರನ್ನು ಉದ್ದೇಶ ಮಾಡಿಕೊಂಡು, ನಿಮಿತ್ತ ಮಾಡಿಕೊಂಡು ಲೋಕಕ್ಕೆ ಪರಮಾತ್ಮ ತದ್ಭಕ್ತಿ ವಿಮುಖಾನಾಂಚ ತತ್ರೈವ ಗಮನಂ ಶ್ರುತಂ. ಯಾಕೆಂದರೆ ವೇದ, ಶಾಸ್ತ್ರ, ಪುರಾಣ ಇವುಗಳಲ್ಲಿ ಧರ್ಮ ಅನಾದರ ಯಾರು ಮಾಡ್ತಾರೋ ಅವರೆಲ್ಲ ಹೋಗೋ ರೂಟಪ್ಪ ಇದು ಅಂದರು. ಆ ರೂಟಿಗೆ ಹೋಗ್ತಾರೆ ಯಮಮಾರ್ಗ. ಅದಕ್ಕೆ ಗರುಡ ದೇವರು ಹೇಳಿದರು, ಸುಗಮಂ ಭಗವನ್ನಾಮ ಜಿಹ್ವಾಚ ವಶವರ್ತಿನಿ ತಥಾಪಿ ನರಕಂಯಾಂತಿ ದಿಗ್ಜಿಗಸ್ತು ನರಾಧಮಾನ್. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ. ಈ ಶ್ಲೋಕದ ಟ್ರಾನ್ಸ್ಲೇಷನ್ ಅದು ನೋಡ್ರಿ. ತಥಾಪಿ ನರಕಂಯಾಂತಿ ದಿಗ್ಜಿಗಸ್ತು ನರಾಧಮಾನ್ ಸುಗಮಂ ಭಗವನ್ನಾಮ ಜಿಹ್ವಾಚ ವಶವರ್ತಿನಿ. ದೇವರ ನಾಲಿಗೆ ಕೊಟ್ಟಿದ್ದಾನೆ, ನರಜನ್ಮ ಬಂದಾಗ ನಾಲಿಗೆ ಇರುವಾಗ. ನಾವು ನಾಲಿಗೆ ಎರಡಕ್ಕೆ ಉಪಯೋಗಿಸ್ತೀವಿ. ಯಾವುದಕ್ಕೆ? ಒಂದು ರುಚಿ ನೋಡಲಿಕ್ಕೆ, ಇನ್ನೊಂದು ಮತ್ತೊಬ್ಬರನ್ನು ಬೈಲಿಕ್ಕೆ. ಆಹಾ, ಸಾರ್ಥಕ ಆಯ್ತು ನಮ್ಮ ನಾಲಿಗೆ.
ಹೌದಲ್ಲ? ಏನು ಇವತ್ತು ಪಲಾವಿಗೆ ಸ್ವಲ್ಪ ಉಪ್ಪು ಹಾಕಿದರೆ ಚೆನ್ನಾಗಿತ್ತಲ್ಲ, ಈ ಹರಿಕತೆ ಪರೆ. ಅದು ಏನಿತ್ತೋ ಅದು ಹೆಂಗಿತ್ತೋ ತಿಂದು ಎದ್ದು ಹೋಗೋದೇ ಇಲ್ಲ, ಏನು ಕಾಮೆಂಟ್ ಹಾಕೇ ಹೋಗೋದು ನಾವು, ಹೌದಲ್ಲ? ಹಾಂ, ಅದೇ ಒಂದೇನಾದ್ರು ಹೇಳ್ತೀವ, ಏನು ಇವತ್ತು ಬರೋಕ್ಕಾಗಲಿಲ್ಲ, ರಾಯರ ಅಷ್ಟೋತ್ತರದಲ್ಲಿ ಜಾಯಿನ್ ಆಗ್ಲಿಕ್ಕಾಗಲಿಲ್ಲ, ಭಜನೆ ಒಳಗೆ ಸೇರೋಕ್ಕಾಗಲಿಲ್ಲ ಅಂತ ಅಂತೀವ? ಇಲ್ಲ, ಎಲೆ ಮುಂದೆ ಕೂತಾಗ ಹೇಳ್ತೀವಿ ಅಷ್ಟೇ, ಏನೋ ಒಂಚೂರು ಖಾರ ಜಾಸ್ತಿ ಇರಬೇಕಿತ್ತಲ್ಲ ಸಾರಿಗೆ ಅಂತ ಅನ್ನೋದು. ಜಿಹ್ವಾಜ ವಶವರ್ತಿನಿ, ದೇವರು ನಾಲಿಗೆ ಕೊಟ್ಟಿದ್ದಾನೆ, ನಾಲಿಗೆಯಿಂದ ಪರಮಾತ್ಮನ ಸ್ಮರಣೆ ಯಾವತ್ತಾರು ಮಾಡಿದ್ದು ಜ್ಞಾಪಕ ಇದೆಯಾ? ಇದನ್ನು ಕೇಳ್ತಾರೆ ಗರುಡದೇವರು. ಯಾವತ್ತಾರು ದೇವರ ಸ್ಮರಣೆಯನ್ನು ಮಾಡಿದ್ದು ನಾಲಿಗೆಯಿಂದ, ದೇವರ ಸ್ತೋತ್ರವನ್ನು ಮಾಡಿದ್ದು ಜ್ಞಾಪಕ ಇದೆಯಾ ಅಂತ ನಮಗೆ ಜ್ಞಾಪಕ ಇಲ್ಲ. ಯಾಕೆ? ನಾವು ಸ್ತೋತ್ರ ಮಾಡಿದ್ರೆ ತಾನೇ ಜ್ಞಾಪಕ ಇರೋಕ್ಕೆ. ಒಂದಿನನೂ ಸ್ತೋತ್ರ ಮಾಡಿಲ್ಲ, ಭಗವಂತನ ಸ್ತೋತ್ರ ಒಂದಿನನೂ ಮಾಡಿಲ್ಲಲ್ಲ. ಅಥೋ ಮೇ ಭಗವನ್ ಬ್ರೂಹಿ ಪಾಪಿನಾಂ ಯಾ ಗತಿರ್ಭವೇತ್ ಯಮಮಾರ್ಗಸ್ಯ ದುಃಖಾನಿ ಯಥಾತೆ ಪ್ರಾಪ್ನುವಂತಿ ವೈ. ಪಾಪಿಗಳಿಗೆ ಯಾವ ಗತಿ ಆಗ್ತದೆ, ಯಾವ ಪಾಪಕ್ಕೆ ಎಲ್ಲಿಗೆ ಹೋಗ್ತಾರೆ, ಯಾವ್ಯಾವ ಲೋಕದ ಪರಿಸ್ಥಿತಿ ಹೇಗಿರುತ್ತೆ, ಆ ನರಕ ಲೋಕಗಳಿಗೆ ಹೋಗುವ ದಾರಿ ಹೇಗಿರುತ್ತೆ, ಅದನ್ನೆಲ್ಲ ನೀವು ನನಗೆ ಉಪದೇಶ ಮಾಡಬೇಕು ಅಂದಾಗ ಪರಮಾತ್ಮ ಅಂತಾನೆ, ನೀನು ನರಕಕ್ಕೆ ಹೋಗೋನಲ್ಲ, ನರಕಕ್ಕೂ ನಿನಗೂ ದೂರ. ಆದರೂ ಕೂಡ ನರಕದ ವಿಷಯ ಕೇಳಿದ್ರೆ ಗರುಡ ನೀನು ನಡುಗ್ತೀಯಾ, ಎಚ್ಚರಿಕೆಯಿಂದ ಕೇಳು ಅಂತ ದೇವರು ಹೇಳ್ತಾನೆ ಗರುಡ ದೇವರಿಗೆ. ಗರುಡ ದೇವರಿಗೂ ನರಕದ ರೂಟಿಗೂ ಸಂಬಂಧವೇ ಇಲ್ಲ, ಅವ್ರ ರೂಟೇ ಬೇರೆ, ಆಯಿತಾ? ಆದರೂ ಹೇಳ್ತಾರೆ, ಏಹಿ ಪಾಪರತಾಹ ತಾರ್ಕ್ಷ್ಯ ಧರ್ಮ ದಯಾಧರ್ಮ ವಿವರ್ಜಿತಾಹ. ಪಾಪಿಷ್ಟ್ರು ಹೇಗಿರ್ತಾರೆ ಇಲ್ಲಿ ಹೇಳ್ತಾರೆ, ತಾರ್ಕ್ಷ್ಯ ದಯಾಧರ್ಮ ವಿವರ್ಜಿತಾಹ, ದಯಾರಹಿತರಾಗಿರ್ತಾರೆ, ದಯಾನೇ ಇರೋದಿಲ್ಲ. ಇವರು ಸ ಇವರು ಸಜ್ಜನರೇ ಅಲ್ಲ, ಸ್ಪಷ್ಟ ಮಾಡಿಬಿಟ್ರು. ಯಾರಿಗೆ ದಯಾ ಇಲ್ವೋ ಅವರಲ್ಲಿ ಸಜ್ಜನಿಕೆ ಅನ್ನೋದು ಇರೋದಿಲ್ಲ. ಸಜ್ಜನರಿಗೆ ದಯ ಇರಬೇಕು, ದಯ ಇಲ್ವಾ ಸಜ್ಜನರ ಲಿಸ್ಟಲ್ಲಿ ಬರಲ್ಲ ಅವರು. ನಿರ್ದಾಕ್ಷಿಣ್ಯವಾಗಿ ಮತ್ತೊಬ್ಬರಿಗೆ ತೊಂದರೆ ಕೊಡೋರು ಯಾರ್ಯಾರು ಇರ್ತಾರೋ ಅವ್ರು ನಿರ್ದಯರು. ದಯ ಇಲ್ಲದೆ ಇದ್ದಂಥ ವ್ಯಕ್ತಿಗಳಿಗೆ ಮಹಾನರಕ ಇದೆ. ಅವನು ಯಾರಾಗಿರಲಿ, ಅವನು ಬ್ರಹ್ಮಚಾರಿನೋ ಗೃಹಸ್ಥನೋ ವಾನಪ್ರಸ್ಥನೋ ಸನ್ಯಾಸಿಯೋ ಯಾವುದು don't care master ಪರಮಾತ್ಮ. ಪ್ರಾಮಾಣಿಕವಾಗಿದ್ದರೆ ಸರಿ ಅಷ್ಟೇ. ದಯಾಧರ್ಮ ವಿವರ್ಜಿತಾಹ ಇಷ್ಟು ಸ್ಪಷ್ಟ ಹೇಳಿಬಿಟ್ರು. ದಯಾಧರ್ಮ ವರ್ಜಿತರಾದವರು ಯಾರೋ ಅವರಿಗೆ ಭಯಂಕರ ನರಕ. ಅದಕ್ಕೆ ದುಷ್ಟ ಸಂಗಾಶ್ಚ ಸಚ್ಚಾಸ್ತ್ರ ಸತ್ಸಂಗತಿ ಪರಾಂಗುಖಾಹ. ಇವರು ದಯಾಧರ್ಮ ವಿವರ್ಜಿತರು, ಧರ್ಮವನ್ನೇ ಮಾಡೋದಿಲ್ಲ. ದಯಾ ಯಾರ ಮೇಲೂ ಇರಲಿ, ಎಲ್ಲರ ಮೇಲೆ ದಯಾ ಇರಬೇಕ್ರಿ, ಸರ್ವಪ್ರಾಣಿ ದಯಾ. ಅದಕ್ಕೆ ಪ್ರಹ್ಲಾದರಾಜರಿಗೆ, ಅರ್ಥಾತ್ ರಾಘವೇಂದ್ರ ಸ್ವಾಮಿಗಳಿಗೆ ಪ್ರಹ್ಲಾದರಾಜರಾಗಿದ್ದಾಗ ಎಲ್ಲರ ಮೇಲೂ ದಯ ಇತ್ತಂತವರಿಗೆ. ಅವರಿಗಿಂತ ಹಿರಿಯರಿಗೆ ಗೌರವ ಕೊಡ್ತಾಯಿದ್ರು.
ಅವರ ಸಮಾನ ವಯಸ್ಕರಿಗೆ ಸ್ನೇಹಿತರಾಗಿರ್ತಿದ್ರು. ಅವರಿಗಿಂತ ಚಿಕ್ಕವ್ರ ಮೇಲೆ ದಯಾ ತೋರಿಸ್ತಾಯಿದ್ರು. ಪ್ರೀತಿ, ದಯಾ ಪರ್ಯಾಯ ಶಬ್ದ ಪ್ರೀತಿ, ಪ್ರೀತಿ ಪರ್ಯಾಯ ಶಬ್ದ ಭಕ್ತಿ ಪರಮಾತ್ಮನ ಮೇಲೆ ಮಾಡ್ತಾಯಿದ್ರು. ದುಷ್ಟ ಸಂಗಾಶ್ಚ, ದುಷ್ಟರ ಸಹವಾಸ ಇದೆಯಲ್ಲ, ಒಳ್ಳೆ ಹಾಲು ತಂದು ಒಂದು ಹತ್ತು ಲೀಟ್ರು ಕಾಯಿಸ್ಬಿಟ್ಟು ಆ ಹಾಲಲ್ಲಿ ಒಂದಿಷ್ಟೇ ಇಷ್ಟು ಮೂತ್ರ ವಿಸರ್ಜನೆ ಮಾಡಿದ್ರೆ ದುಷ್ಟರ ಸಹವಾಸ ಹಾಗೆ. ಸಜ್ಜನರು ಹಾಲಿದ್ದಾಗೆ, ಹಾಲಿನಲ್ಲಿ ಮೂತ್ರ ಸೇರಿಬಿಟ್ರೆ ಎಷ್ಟು ಅವ್ಯವಸ್ಥೆ ರೀ, ಅಸಹ್ಯ ಅನ್ಸುತ್ತೆ, ಕೇಳೋಕ್ಕೆ ಅಸಹ್ಯ ಅದು. ಅಂದರೆ ದುಷ್ಟರು ಹಾಗಿರ್ತಾರೆ. ಹಾಂ, ಆಮೇಲೆ ನರಕೆ ದುಷ್ಟ ಸಂಗಾಶ್ಚ, ದುಷ್ಟರ ಸಹವಾಸದಲ್ಲಿ ಯಾರಿರ್ತಾರೋ, ಇಲ್ಲಿ ದುಷ್ಟರ ಸಹವಾಸದಲ್ಲಿದ್ದರೆ ನರಕ ಆಗತ್ತೆ ಅಂದರೆ ಅದಕ್ಕೆ ಉದಾಹರಣೆ ಸಾವಿರ ಇದ್ದಾವೆ. ಒಳ್ಳೆಯವರಾಗಿದ್ದರೂ ಕೂಡ ದುಷ್ಟರ ಸಹವಾಸ ಮಾಡಿದ್ರೆ ಅವರು ಅವರಿಗಾದದ್ದು. ಈಗ ಯಾರೋ ಒಬ್ಬನ ಕಾನೂನಿನ ಪ್ರಕಾರ ಅಪರಾಧಿ ಆಗಿದ್ದರೆ ಅವನಿಗೆ ಯಾರು ಆಶ್ರಯ ಕೊಟ್ಟರೆ ಅವನು ಅಪರಾಧಿನೇ, ಹೌದಲ್ಲ? ಲೋಕದಲ್ಲಿ ದುಷ್ಟ ಸಂಘ. ಆಮೇಲೆ ಸತ್ಯಾಸ್ತ್ರ, ಸತ್ಯಾಸ್ತ್ರದಲ್ಲಿ ಅನಾದರ ಮಾಡೋದು. ಶಾಸ್ತ್ರ, ಅಯ್ಯೋ ನಮ್ಮದೇ ನಮಗಾಗಿದೆ ಹೋಗಪ್ಪ, ಈಗ ನಿಮ್ಮ ಶಾಸ್ತ್ರ ಕಟ್ಕೊಂಡು ನಮಗೇನಾಗಬೇಕು ಅನ್ನೋರು ಸತ್ಯಾಸ್ತ್ರ. ಸತ್ಸಂಗತಿ, ಸತ್ಸಂಗತಿ ಅಂದ್ರೇನು? ಎಲ್ಲರೂ ಪಾರಾಯಣ ಮಾಡೋರು, ಪಾಠ ಕಲಿಯೋರು, ಸದಾಚಾರ ಸಂಪನ್ನರು, ಭಜನಾ ಮಂಡಳಿಯವರು, ಮಹಿಳಾ ಮಂಡಳಿಯವರು, ಇವರೆಲ್ಲ ಕೂತ್ಕೊಂಡು ಭಗವಂತನ ಉಪಾಸನೆಯನ್ನು ಮಾಡೋರು ಏನಿರ್ತಾರೆ, ಇವರೆಲ್ಲ ಸತ್ಸಂಗತಿ, ಸತ್ಸಂಗತಿ, ಸಜ್ಜನರು. ಪರಾಂಗುಖಾಹ, ಅವರಿಂದ ದೂರ ಇರೋರು, ಅವ್ರನ್ನ ಮಹಾಪಾಪಿಷ್ಠರು ಅಂತ ಕರೀತಾರೆ. ದಯಾಧರ್ಮ ವಿವರ್ಜಿತರಾಗಿರ್ತಾರೆ. ಯಾರ ಮೇಲೂ ದಯಾ ಇರೋದಿಲ್ವೋ ಅವನು ಎಂಥವನೇ ಆಗಿರಲಿ ಅವನಿಗೆ ಆಸುರಿ ಸಂಪತ್ತೇ ಅದು, ಆಸುರಿ ಭಾವ, ಅದಕ್ಕೆ ತಾಮಸ ಗುಣ ಅಂತ ಕರೀತಾರೆ. ದುಷ್ಟ ಸಂಗಾಶ್ಚ, ಕೆಟ್ಟರ ಸಹವಾಸ ಮಾಡ್ತಾರೆ. ಸತ್ಯಾಸ್ತ್ರ ಸಂಗತಿ ಪರಾಂಗುಖಾಹ, ಸತ್ಯಾಸ್ತ್ರವನ್ನು ನಿಂದನೆ ಮಾಡ್ತಾರೆ, ಸತ್ಸಂಗತಿಯನ್ನು ಬೈತಾರೆ, ಪರಾಂಗುಖರಾಗಿರ್ತಾರೆ. ಪರಾಂಗುಖ ಅಂದ್ರೇನು? ಬೆನ್ನು ಮಾಡ್ಕೊಂಡು ನಿಂತಿರ್ತಾರಷ್ಟೆ. ಶಾಸ್ತ್ರಕ್ಕೂ ನಮಗೂ ವಿರುದ್ಧ, ಪುರಾಣ ನಮ್ಮಿಂದ ದೂರ, ದಾನ ಧರ್ಮ ನಮ್ಮಿಂದ ದೂರ, ಇದೆಲ್ಲ ಅಶಾಸ್ತ್ರೀಯ ಕಾರ್ಯಗಳನ್ನೇ ಮಾಡೋದ್ರಲ್ಲಿ ಆಸಕ್ತರಾಗಿರ್ತಾರೆ. ಆದಮೇಲೆ ಆತ್ಮಸಂಭಾವಿತ ಸ್ತಬ್ಧ, ಅವ್ರನ್ನವರೇ ಹೊಗಳ್ಕೊಂತ ಇರೋದು.